Mike sir, crime calling.
ಒಳಗಡೆ ಇಂಟರ್ವೆನ್ಷನ್ ಮಾಡ್ತಾರೆ. ಯಾರು ಇಂಜೂರ್ಡ್ ಇರ್ತಾರೆ ಅದನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಸ್ಪತ್ರೆಗೆ ನಾವು ಶಿಫ್ಟ್ ಮಾಡ್ತಕ್ಕಂಥದ್ದನ್ನ ಮಾಡಿದೀವಿ. ಯಾರು ಒಳಗಡೆ 3 ಜನ ಆರ್ಮ್ಡ್ ಒಳಗಡೆ ಹೋಗಿದ್ರು, ಅವ್ರನ್ನ ಇಬ್ಬರನ್ನ ಗನ್ ಡೌನ್ ಮಾಡಲಾಗಿದೆ ಮತ್ತು ಒಬ್ಬನ್ನ ನಾವು ಲೈವ್ ಜೀವಂತವಾಗಿ ಸೆಕ್ಯೂರ್ ಮಾಡಿ ಮುಂದಿನ ವಿಚಾರಣೆನ ಮಾಡ್ತಕ್ಕಂಥದ್ದಿತ್ತು. ಇವತ್ತು ಮಾಡಿರ್ತಕ್ಕಂಥದ್ರಲ್ಲಿ ನನಗೆ ಶಾರ್ಟ್ ಫಾಲ್ಸ್ ಅಂದ್ರೆ ನಮಗಿದು ಫಸ್ಟ್ ಟೈಮ್ ಮಾಡಿದ್ದೀವಿ ನಾವು ಜಿಲ್ಲಾಡಳಿತ ವತಿಯಿಂದ. ಏನೇನು ನಾವು ತಪ್ಪುಗಳನ್ನ ಸರಿಪಡಿಸ್ಬೇಕಂಬುದ್ರ ಬಗ್ಗೆ ನಾವು ಇವತ್ತು ಡೀಪ್ ಬ್ರೀಫಿಂಗ್ ಮಾಡ್ತಕ್ಕಂಥದ್ದು. ಸೊ ಮುಂದಿನ ದಿನದಲ್ಲಿ ನಾವು ಇದರಲ್ಲಿ ಸಾರ್ವಜನಿಕರನ್ನ ಸ್ವಲ್ಪ ಹೆಚ್ಚಾಗಿ ಭಾಗವಹಿಸ್ತಕ್ಕಂಥದ್ದು ಮಾಡೋಣ. ಇನ್ನು 2 ದಿವಸದಲ್ಲಿ ನಾವು ಬಾದಾಮಿಯಲ್ಲಿ ಅಥವಾ ಆಲ್ಮಟ್ಟಿಯಲ್ಲಿ ಮಾಡ್ತಕ್ಕಂಥದ್ದಾದ್ರೆ ಬಾದಾಮಿಯಲ್ಲಿ ಏನ್ ಮಾಡ್ತೀವಿ ಅಲ್ಲಿ ಕೂಡ ಸಾರ್ವಜನಿಕರನ್ನ ಇದರಲ್ಲಿ ನಾವು ಪಾಲ್ಗೊಳ್ಳತಕ್ಕಂಥ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಮತ್ತೆ ಸಾರ್ವಜನಿಕರಿಗೆ ಈ ತರ ಘಟನೆ ಆದಾಗ ಅವ್ರದ್ದು ಏನು ತಮ್ಮನ್ನ ತಾವು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು, ಮತ್ತೆ ಅವರು ಪೊಲೀಸ್ಗಾಗ್ಲಿ ಜಿಲ್ಲಾಡಳಿತಕ್ಕಾಗ್ಲಿ ಮತ್ತೆ ಬಂದಿರತಕ್ಕಂಥ ಎಲ್ಲ ನಮ್ದು ಕಾರ್ಯಾಚರಣೆಯಲ್ಲಿ ಏನ್ ಪಾಲ್ಗೊಂಡಿದ್ದಾರೆ ಅವರಿಗೆ ಏನು ತಾವು ಸಹಕಾರ ಮಾಡ್ತಕ್ಕಂಥದ್ದು. ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಏನು ಆಂಬುಲೆನ್ಸ್ ಇಂಜೂರ್ಡ್ ಎಲ್ಲಿ ಬರ್ತಕ್ಕಂಥದ್ದು ಇರುತ್ತೆ, ಸ್ವಲ್ಪ ಅವರು ಕೂಡ ಇಲ್ಲಿ ಯಾರು ಕಮಾಂಡ್ ಸೆಂಟ್ರಲ್ಲಿ ಆಫೀಸರ್ಸ್ ಇರ್ತಾರೆ. So with walkie talkie next time ಇಂದ ಅವರಿಗೆ ವಾಕಿ ಟಾಕಿ ಆಪರೇಟ್ ಮಾಡ್ತಕ್ಕಂಥದ್ದು ಗೊತ್ತಾಗಿರ್ಬೇಕು. ಮತ್ತೆ ಅವರು ಕೂಡ ಹೆಚ್ಚಿಂದು ಆಂಬುಲೆನ್ಸ್ ಅನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಇಲ್ಲಿ ಫಸ್ಟ್ ಏಡ್ ಇಮಿಡಿಯೇಟ್ಲಿ ಆಗಿ ಫಸ್ಟ್ ಏಡ್ ಕೊಡ್ತಕ್ಕಂಥದ್ದು ಒಂದು ಇದು ಮಾಡ್ತಕ್ಕಂಥದ್ದು. ಎರಡನೇದು ನಾವು ನೋಡಿದೀವಿ ಹೆಚ್ಚಿಂದು ಒಳಗಡೆ ಇರ್ತಕ್ಕಂಥವ್ರು ಆಫೀಸರ್ಸು ತಾವು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು ಕೂಡ ಬಹಳಷ್ಟು ಜನ ವಿಡಿಯೋ ಮಾಡ್ಕೊಂತಕ್ಕಂಥದ್ದು ಮಾಡ್ತಾ ಇದ್ರಿ. ಬಟ್ ಆ ಥರದ್ದೆಲ್ಲ ತಪ್ಪು. ಸೊ ಆ ಥರ ನಮ್ದು ಮನೋವೃತ್ತಿ ಇರಬಾರ್ದು. ದಯವಿಟ್ಟಾಗಿ ಸೀರಿಯಸ್ನೆಸ್ ಇರ್ಬೇಕು. ನಾವು ಯಾಸ್ if ನಾವು ರಿಯಲ್ ಆಗಿ ಆಗೈತೆ ಎಂಬುದರ ದೃಷ್ಟಿಯಿಂದ ನಾವು ಅದನ್ನೆಲ್ಲ ಕೆಲಸ ಮಾಡ್ಬೇಕಾಗತ್ತ. ಯಾರು ಕೂಡ ಇದರಲ್ಲಿ ವಿಡಿಯೋ ಮಾಡ್ತಕ್ಕಂಥದ್ದಾಗ್ಲಿ ಮೊಬೈಲಲ್ಲಿ ಫೋಟೋ ತೆಗಿತಕ್ಕಂಥದ್ದು ದಯವಿಟ್ಟು ಮಾಡ್ತಕ್ಕಂಥದ್ದಲ್ಲ. ಮತ್ತೆ ಏನು ಔಟರ್ ಕಾರ್ಡನಲ್ಲಿ ಇರ್ತಕ್ಕಂಥವ್ರು ರಿಯಲ್ ಆದ ಘಟನೆ ಸಮಯದಲ್ಲಿ ಹೊರಗಡೆ ಜನರು ನಿಂತರ್ನ ನೇರವಾಗಿ ನಿಲ್ತಾ ರೀತಿಯಿಂದ ಮಾಡ್ತಕ್ಕಂಥದ್ದಲ್ಲ. ಸೊ ಗ್ರೌಂಡ್ ಲೆವೆಲ್ಗೆ ಇರ್ತಕ್ಕಂಥದ್ದಾಗಲಿ ಮತ್ತೆ ಎಷ್ಟು ಸಾಧ್ಯ ಆಗುತ್ತೋ ಎಲ್ಲ ಪ್ರದೇಶದಿಂದನೂ ಅವ್ರನ್ನ ದೂರದಿಂದ ಎವಕ್ಯೂಟ್ ಮಾಡ್ತಕ್ಕಂಥದ್ದು ಆಗ್ಬೇಕು. ನೆಕ್ಸ್ಟ್ ಟೈಮ್ ನಾವೇನು ಬಾದಾಮಿಯಲ್ಲಿ ಮಾಡ್ತೀವಿ, ದಯವಿಟ್ಟು ಸೀರಿಯಸ್ನೆಸ್ ಇಂದ ಇರ್ಬೇಕು ಎಲ್ಲರೂ ಕೂಡ. ಯಾರು ಕೂಡ ಮೊಬೈಲಲ್ಲಿ ಇರ್ತಕ್ಕಂಥದ್ದು ಮತ್ತೆ ವಿಡಿಯೋ ಮಾಡ್ತಕ್ಕಂಥದ್ದು ದಯವಿಟ್ಟು ಮಾಡಬೇಡಿ. ಮತ್ತೆ ನಿಮಗೇನು ನಾವು ಮುಂಚೆನೆ ಬ್ರೀಫಿಂಗ್ ಮಾಡಿ ತಮ್ಮ ತಮ್ಮ ಕೆಲಸಗಳನ್ನ ಹೇಳಿದೀವಿ, ಸೊ ಅದನ್ನ ದಯವಿಟ್ಟು ಮಾಡ್ತಕ್ಕಂಥದ್ದು ಆಗ್ಬೇಕು. ನಮ್ದೇನು ಫೈರ್ ಸರ್ವಿಸ್.